ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ vlogನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಟೈಮ 6:30 ಆಗ್ಯದ್ರಿ. ಈಗ ಕಸ ಅದೆಲ್ಲ ಹುಡುಗಿನ್ರಿ, ಮತ್ತು ಒಲಿ ಸರ್ಸಿ ಒಲಿ ಪೂಜೆ ಮಾಡಿ ರಂಗೋಲಿ ಅದೆಲ್ಲ ಹಾಕಿನ್ರಿ. ಇನ್ನು ಹೊರಗೆ ರಂಗೋಲಿ ಹಾಕಿಲ್ಲ. ರಂಗೋಲಿ ಇಷ್ಟು ದಿವ್ಸ ಹಾಕಿರ್ಲಿಲ್ಲ ರೀ, ಇಷ್ಟು ದಿವಸ ತೊಗೊಂಡೇ ಬಂದಿರಲಿಲ್ಲ ರೀ. ನೀನೇ ಯಜಮಾನ್ರು ತೊಗೊಂಬಂದು ಕೊಟ್ಟಾರ್ರಿ ರಂಗೋಲಿ. ಅದಕ್ಕೆ ಇವತ್ತಿನಿಂದ ಮತ್ತೆ ರಂಗೋಲಿ ಹಾಕೋದ ಸ್ಟಾರ್ಟ್ ಮಾಡೀನಿ ರೀ. ಇವತ್ತು ಒಲಿ ಮೇಲೆ ಒಲಿ ಪೂಜೆ ಮಾಡಿ ಒಲಿಗೂ ರಂಗೋಲಿ ಅದು ಹಾಕಿನಿ, ನಾ ಹೊರಗೂ ರಂಗೋಲಿ ಹಾಕ್ತೀನಿ ರೀ. ಈಗ ಸದ್ಯಕ್ಕೆ ಮೊದ್ಲ ಒಳಗಿಂದೊಂದು ಮನೆ ತೊಗೊಂಬರ್ತೀನಿ ರೀ. ಇವತ್ತು ಶುಕ್ರವಾರ ರೀ. ನಡಿಯಪ್ಪ ಹಾಕ್ಕೊಡ್ತೀನಿ. ಶುಕ್ರವಾರ ಆದ್ರೆ ಅದಕ್ಕೆ ಈಗ ಮನೆ ತೊಳಿಬೇಕು. ಈಗ ಕಸದೆಲ್ಲ ಹುಡ್ಕೊಂಡೇನಿ ರೀ. ಒಳಗಿನ ಮನೆ ತೊಳೆದ ಮತ್ತೆ ಇಲ್ಲಿ ಹೊರಗೆ ರಂಗೋಲಿ ಹಾಕ್ತೀನಿ ರೀ. ಈಗ ನೋಡ್ರಿ ಇವತ್ತು ಒಲಿ ಪೂಜೆ ಮಾಡಿ ಒಲಿ ಮ್ಯಾಗ ರಂಗೋಲಿ ಹಿಂಗೆ ಹಾಕೀನಿ ರೀ. ನಾನು ಡೆಲಿವರಿ ಆದಾಗಿನ ಹಿಡ್ದ ರಂಗೋಲಿ ಹಾಕೋದ ಬಿಟ್ಟಿದ್ರಿ ನಾನು. ಯಾಕಂದ್ರೆ ಡೆಲಿವರಿ ಆದಾಗ ಒಂದು ತಿಂಗಳ ನಾನೇನು ಕೆಲಸ ಮಾಡಿರಲಿಲ್ಲ ರೀ, ಅವಾಗ ಹಾಕಿರಲಿಲ್ಲ. ಮತ್ತು ಈ ಕಡೆ ರಂಗೋಲಿ ತೊಗೊಂಬರಕ್ಕಾಗಿರ್ಲಿಲ್ಲ ರೀ, ತೊಗೊಂಬರ್ಲಿಲ್ಲ. ಈಗ ರಂಗೋಲಿ ತೊಗೊಂಬಂದಾರ್ರಿ. ಈಗ ರಂಗೋಲಿ ಹಾಕಿ ನೋಡ್ರಿ ಸಿಂಪಲಾಗಿ. ನೋಡ್ರಿ ಈಗ ಮನೆ ತೊಳಿಬೇಕಂಥೇಳಿ ಎಲ್ಲ ಮನೆ ಸ್ವಚ್ಛತ್ನಿ ಕಸ ಹುಡ್ಕೊಂಡೇನಿ ರೀ. ಅಂದ್ರೆ ಎಲ್ಲ ಕಡೆದು ಕಸ ಅದೆಲ್ಲ ಹುಡ್ಗಿನ್ರಿ, ಒಂದು ಸ್ವಲ್ಪ ದುಮ್ಮ ಧೂಳ ಎಲ್ಲ ಹುಡ್ಕೊಂಡೇನಿ ರೀ. ಹುಡ್ಕೊಂಡ ಈಗ ಹಸುನ ಕಸ ಹುಡುಗಿ ಬಿಟ್ಟ ಮೇಲೆ ಈಗ ಇದಕ್ಕೆ ನೀರು ಹೊಡ್ಲಿಕತ್ತಿ ನೋಡ್ರಿ ಮನೆಗೆಲ್ಲ. ಎಲ್ಲ ಕಡೆಗೂ ನೀರು ಹೊಡೆದಂತಂದ್ರೆ ಒಂದು ಸ್ವಲ್ಪ ಮನೆ ನೆನೀತದೆ ರೀ. ನೆನೀತಪ್ಪ ಅಂತಂದ್ರೆ ಬಡ ಬಡ ಅಂತ ತೊಳಿಲಿಕ್ಕೆ ಬರ್ತದೆ ರೀ. ಹಾಗಾಗಿ ಶುಕ್ರವಾರಕ್ಕೊಮ್ಮೆ ಕಂಪಲ್ಸರಿಯಾಗಿ ಮನೆ ತೊಳಿತಿರ್ತೇವೆ ರೀ ನಾವು. ಅಂದ್ರೆ 8 ದಿವ್ಸಕ್ಕೊಮ್ಮೆನೇ ತೊಳೆದ್ರಿ. ನಮ್ಮ ಕೈಲಿಂತೂ ದಿನಾ ಮನೆ ತೊಳೆಯೋಕಂತೂ ಆಗಂಗಿಲ್ಲ ರೀ ಕೆಲ್ಸದೊಳಗೆ. ಹಳ್ಳಿ ಮನೆಗಳು ಹೆಂಗಿರ್ತದಂತ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ಹಳ್ಳಿ ಕಡೆಗೆ ರೊಟ್ಟಿ ಪಲ್ಯ ಮಾಡ್ಕೊಂಡು ಇದು ಮಾಡೋ ಕೆಲಸ ಮಾಡೋಷ್ಟೊತ್ತಿಗೆ ಟೈಮ್ ಆಗಿರ್ತೆ ರೀ. ದನ ಕರು ಎಲ್ಲ ನೋಡ್ಕೋಬೇಕಲ್ರಿ. ಹಾಗಾಗಿ ಅದ್ರೊಳಗೆ ಅರ್ಧ ಹೊತ್ತು ಹೋಗಿರ್ತದೆ. ದಿನ ಮನೆ ತೊಳೆಯೋದಂತೂ ಆಗಂಗಿಲ್ಲ ರೀ. ನಾವು ತೊಳೆಯೋದ ಮನೆ ಬರೀ 8 ದಿವ್ಸಕ್ಕೆ ಒಂದು ಸರ್ತಿ ರೀ. ಶುಕ್ರವಾರಕ್ಕೊಮ್ಮೆ ಮನೆ ತೊಳಿತೇವೆ ರೀ. ಇದು ನೋಡಿರಿ ಈಗ ನೀರು ಹೊಡೆದು ಬಿಟ್ಟು ಇಲ್ಲಿ ಗ್ಯಾಸ್ ಒರ್ಸ್ಕೊಳತ್ತೀನಿ ರೀ ಇವಾಗ ಮೊದ್ಲು. ಯಾಕಂದ್ರೆ ಈಗ ಗ್ಯಾಸ್ ತೊಳೆದು ಬಿಟ್ನಂತಂದ್ರೆ ಅಲ್ಲಿಂದ ಮನೆ ತೊಳೆದ್ಮೇಲೆ ಎಲ್ಲ ಕ್ಲೀನ್ ಆಗ್ತದಲ್ಲ ರೀ. ಅದಕ್ಕೀಗ ಗ್ಯಾಸ್ ತೊಳಿಲತ್ತೇನೆ ರೀ. ಗ್ಯಾಸ ಏನು ಹೊಲಸಾಗಿಲ್ಲ ರೀ. ಹಾಗಾಗಿ ಒಂದು ಸ್ವಲ್ಪ ಬರೀ ನೀರು ಹಾಕಿಬಿಟ್ಟು ತೊಳ್ಕೊಂಡೀನಿ ರೀ ಗ್ಯಾಸ್ನ. ತೊಳ್ಕೊಂಡ್ಬಿಟ್ಟು ಈಗ ನೀರು ಹೊಡೆದ್ಬಿಟ್ನಲ್ರಿ, ನೆಂದಿರ್ತದೆ ರೀ ಮನೆ ಅಂತ ಚಂದತ್ನಾಗ. ಈಗ ನೆಂದ ಮೇಲೆ ಮನೇನ ಒರ್ಸ್ಲಿಕತ್ತೀನಿ ರೀ ನಾನು. ಎಲ್ಲ ಸಾಮಾನೆಲ್ಲ ಮ್ಯಾಗ ಎತ್ತಿ ಬಿಟ್ಟು ಬಿಟ್ಟೀನಿ ರೀ. ಯಾಕಂದ್ರೆ ಅಡ್ಗೆ ಮಾಡ್ಬೇಕಾದ್ರೆ ಏನಾಗ್ತದೆ ರೀ, ಈಗ ಎಲ್ಲಷ್ಟು ತಳಗೆ ತೊಗೊಂಡಿರ್ತೇವೆ ರೀ. ಮತ್ತು ಆಮೇಲೆ ಅಡ್ಗೆ ಮಾಡಾದ್ಮೇಲೆ ಮತ್ತಷ್ಟು ಮ್ಯಾಲೆ ಎತ್ತಿಡ್ಬೇಕು. ಎತ್ತಿಡೋದು ಒಂದು ಇದು ನೋಡಿರಿ, ಎಲ್ಲ ಸಾಮಾನು ಜಾಸ್ತಿ ಇಲ್ರಿ. ಹಿಂಗೆ ಅಡ್ಗೆ ಮಾಡೋದ ಗ್ಯಾಸಿನ ಬ್ಲಕ್ ಹಿಂಗೆ ಗ್ಯಾಸಿನ ಕಟ್ಟಿ ಅದಿತ್ತಂದ್ರೆ ಎಲ್ಲ ಗ್ಯಾಸಿನ ಕಟ್ಟಿ ಮೇಲೆ ಇಡ್ಲಕ್ಕೆ ಬರ್ತದೆ. ಆದ್ರೆ ನಮ್ದಂತೂ ಇಲ್ಲಿ ಗ್ಯಾಸಿನ ಕಟ್ಟಿ ಅದು ಏನಿಲ್ಲಲ್ರಿ. ಹಾಗಾಗಿ ಎಲ್ಲ ಸಾಮಾನು ಎತ್ತಿ ಅದೇ ಅಲ್ಮಾರಿ ಒಳಗೆ ಇಡ್ತೀನಿ ರೀ ನಾನು. ಅದೇನು ಎದುರು ಅಲ್ಮಾರಿ ಕಾಣಿಸ್ತದಲ್ರಿ, ಅಡ್ಗೆಗೆ ಬೇಕಾಗೋ ಸಾಮಾನುಗಳ ಪ್ರತಿ ಒಂದು ಸಾಮಾನು ನಾನು ಅದೇ ಅಲ್ಮಾರಿ ಒಳಗೆ ಇಡ್ತೀನಿ ರೀ. ಅಂದ್ರೆ ಅವೇನು ಬಕೆಟ್ಗಳು ಕಾಣಿಸ್ತಾವಲ್ಲ ರೀ, ಅದ್ರೊಳಗೆ ಎಲ್ಲ ಸಾಮಾನು ರೀ. ಅದ್ರ ಅಕ್ಕಿ ಬ್ಯಾಳೆ ಎಲ್ಲ ಅವು ಬಕೆಟ್ಗಳ್ದಾಗ ಹಾಕ್ಕೊಂಡು ಬಿಟ್ಟೀನಿ ರೀ. ಅವ ಟ್ಯಾಕ್ಟ್ರಿಗೆ ಆಯಿಲ್ ಚೇಂಜ್ ಮಾಡ್ತಾರಲ್ಲ ರೀ, ಅದು ಬಕೆಟ್ ಬರ್ತಾವೆ ರೀ. ಅವನ್ನ ನಾನು ಕ್ಲೀನ್ ಅತ್ನಾಗಿ ತೊಳೆದು ಒಂದಿಷ್ಟು ದಿನ ನೀರು ತುಂಬಿ ತುಂಬಿ ಇಟ್ಟು ಆಮೇಲೆ ನಾನು ಅದ್ರೊಳಗೆ ಸಾಮಾನು ಹಾಕೋತೀನಿ ರೀ. ಬ್ಯಾಳೆ ಆಗಿರ್ಬೋದು, ಅಕ್ಕಿ ಮತ್ತು ಹಿಟ್ಟು ಇದನ್ನೆಲ್ಲನೂ ಅವೇ ಬಕೆಟ್ನಾಗ ಹಾಕ್ಕೊಂಡೀನಿ ರೀ. ಮತ್ತು ಅವು ಮ್ಯಾಲೆ ಟೀಲಿನ ಡಬ್ಬಗಳ್ದಾಗ ನನಗೆ ಏನೇನು ಅಡ್ಗೆ ಬೇಕಾಗ್ತಾವ ಇದು ಒಂದು ಅಲ್ಮಾರಿ ಪೂರ್ತ ಅದೇ ಸಾಮಾನು ಇಟ್ಬಿಟ್ಟಿದ್ದೇವೆ ರೀ. ಇದು ನೋಡಿರಿ ಕಲ್ಗಲ್ ರೀ.
ಕಲ್ಗಲ್ಲಂತೂ ಇಷ್ಟು ವಜ್ಜೆ ಅದ ರೀ, ಎತ್ಲಕ್ಕಾಗಂಗಿಲ್ಲ, ಅಷ್ಟು ದೊಡ್ಡದದ ರೀ ಅದು ಕಲ್ಗಲ್ ಅಂತ್ರ ವಜ್ಜೆ ವಜ್ಜೆ ಅದ ರೀ. ಹಾಗಾಗಿ ನಾನು ಅಲ್ಲೇ ಸರ್ಸ್ಬಿಟ್ಟ ಮನೆ ತೊಳಿಲಿಕತ್ತೀನಿ ನೋಡ್ರಿ. ಇದು ನಮ್ಮ ಸಮ್ಮು ಅಂತ್ರ ಆಟ ಆಡಕತ್ತಾನ ರೀ ಅವ ಹೊರಗೆ. ಸಮೃದ್ಧಿ ಅಂತಂದ್ರೆ ಮನ್ಕೊಂಡಾಳ್ರಿ. ಮುಂಜಾನೆ ಏನು ಮಾಡ್ತಾಳ್ರಿ ಆಕಿ, 4 ಗಂಟೆಕಿನ ಏಳ್ತಾಳ್ರಿ ಸಮೃದ್ಧಿ. 4 ಗಂಟೆಗೆ ಎದ್ದಳು ಅಂತಂದ್ರೆ 5 ಗಂಟೆ ತನಕ ಅಥವಾ 5:30 ಗಂಟೆ ತನಕ ಆಟ ಆಡ್ತಾಳ್ರಿ. ಆಟ ಆಡಿಬಿಟ್ಟು ಮನ್ಕೋತಾಳ್ರಿ. 6 ಗಂಟೆ ಹೊತ್ತಿಗೆ ಮನ್ಕೊಂಡ್ಬಿಡ್ತಾಳ್ರಿ. ಪ್ರತಿದಿನ 4 ಗಂಟೆಗೆ ಎದ್ದು ಆಟ ಆಡ್ತಿರ್ತಾಳ್ರಿ ಸಮೃದ್ಧಿ ಅಂತೂ. ಆಕಿನೇನು ಜಾಸ್ತಿ ಕಿರಿಕಿರಿ ಇಲ್ರಿ, ನಮ್ಮ ಸಮುಂದೆ ಕಿರಿಕಿರಿ ರೀ ಒಂದು ಸ್ವಲ್ಪ ಭಾಳ ಹಠ ಮಾಡ್ತಾನೆ ರೀ ಅವ. ಆಕಿ ಅಂತ್ರ ಸುಮ್ಮ ಮನ್ಕೊಂಬಿಡ್ತಾಳ್ರಿ, ಆಟ ಆಡ್ತಾಳೆ. ಎದ್ದಳು ಅಂತಂದ್ರೆ ಅಲ್ಲೇ ಆಟ ಆಡ್ಕೊತ ಇರ್ತಾಳ್ರಿ ಆಕಿ. ಆದ್ರೆ ಸಮ್ಮು ಭಾಳ ಕಿರಿಕಿರಿ ಮಾಡ್ತಾನೆ ರೀ ನನಗೆ. ಹೌದ್ಲಪ್ಪ? ಹ್ಞೂ. ಈಗ ನೋಡ್ರಿ ಆ ಕಡೆ ಗ್ಯಾಸಿಂದ ಅದೆಲ್ಲ ಒರ್ಸೀನಿ ರೀ, ಆ ಕಡೆ ಎಲ್ಲ ಆಗ್ಯದ್ರಿ ತೊಳೆದ. ಈಗ ಆ ಕಡೆ ಜಗಲಿ ಕಡೆಗೆ ಅದು ಒರ್ಸ್ಕೊಂಡಿನಿ. ಮತ್ತು ಈ ಕಡೆ ನಮ್ಮ ಸಮೃದ್ಧಿಗೆ ಒಂದು ಹೊರ್ಸಿನ ಮೇಲೆ ಹಾಕೀನಿ ರೀ. ಆ ಹೊರ್ಸಿನ ಬೆಲೆಯಾಗ ತೊಳೆದ ಒಂದು ಸ್ವಲ್ಪ ಹೈರಾಣ ರೀ ನನಗೆ, ಯಾಕಂದ್ರೆ ಜೋಳ್ಗೆ ಒಳಗೆ ಮಕ್ಕೊಂಡಿರ್ತಾಳಲ್ಲ ರೀ ಸಮೃದ್ಧಿ. ಹಾಗಾಗಿ ಜೋಳ್ಗೆ ಒಂದು ಹತ್ತಿರ್ತದ, ಅಲ್ಲೇ ಒಂದು ಸ್ವಲ್ಪ ನೋಡ್ಕೊಂಡು ತೊಳಿಬೇಕು ರೀ. ನಾನು ಹೊರ್ಸ ಎತ್ತಿ ಬಿಟ್ಟು ತೊಳೆದಂದ್ರೆ ಜಲ್ದಿ ಆತಿತ್ತು ರೀ. ಈಗ ಇದಿಟ್ಟು ಬಡ ಬಡ ಅಂಥೇಳಿ ಇದಿಷ್ಟ ಮನೆ ತೊಳ್ಕೊಂಡು ಬಿಡ್ತೀನಿ ರೀ. ಈಗ ನೋಡ್ರಿ ಮನೆ ಅದೆಲ್ಲ ತೊಳೆದೈತ್ರಿ. ಈಗ ಜಳಕ ಮಾಡ್ತೀನಿ ರೀ. ಜಳಕ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ ಜಳಕದೆಲ್ಲ ಐತ್ರಿ. ಮತ್ತು ನಮ್ಮ ಸಮೃದ್ಧಿ ಬಿ ಎದ್ದಾಳ್ರಿ, ಅಲ್ಲೇ ನಮ್ಮ ಅವ್ರು ಎತ್ಕೊಂಡು ಕೂತಾರ ನೋಡ್ರಿ ಮನ್ಯಾಗ. ಈಗ ರಂಗೋಲಿ ಹಾಕಿ ಬರ್ತೀನಿ ರೀ ಹೊರಗೆ. ರಂಗೋಲಿ ಹಾಕಿ ಬಂದ ಚಾಕ್ ಇಡ್ತೀನಿ ರೀ. ಮತ್ತು ಸಮ್ಮಿಗೆ ಬೇರೆ ರೆಡಿ ಮಾಡ್ಬೇಕು ರೀ ಸಾಲಿಗೆ. ಈಗ ಮೊದ್ಲು ಹೋಗಿ ರಂಗೋಲಿ ಹಾಕಿ ಬರಮ್ರಿ. ಹಾಂ, ರಂಗೋಲಿ ಹಾಕ್ತೀನಪ್ಪ.
ಆಯಮ್ಮ ಜೋಗಾಳು ಜಮಲು ಗಣಿ ತಾಂಬಾರು ಗಿಣಿ ಮುದ್ದ ನನ್ನ ಚಿನ್ನೋ ಚಿನ್ನೋ ಚಿನ್ನಮ್ಮ
ಈಗ ನೀರು ಹೊಡೆದು ಬಿಡ್ತೀನಿ ರೀ. ನೀರು ಹೊಡೆದ ರಂಗೋಲಿ ಹಾಕ್ತೀನಿ. ನನಗೇನು ಗ್ರ್ಯಾಂಡಾಗಿ ರಂಗೋಲಿ ಹಾಕಕ್ಕೆ ಬರಂಗಿಲ್ಲ ರೀ, ಸುಮ್ಮ ಸಣ್ಣದಾಗಿ ಸಿಂಪಲಾಗಿ ಹಾಕ್ತೀನಿ ರೀ. 7 ಚುಕ್ಕಿದ ಹಾಕ್ಲಿಕತ್ತೀನಿ ನಾನು ರಂಗೋಲಿ. ಏ ಸಮು ಸಮು ಬಸ್ ಮಾಡ್ಬೇಡಪ್ಪ.
ಅವ ಟ್ರ್ಯಾಕ್ಟರ್ ಒಳಗೆ ಕುಂತಾನ್ರಿ ನೋಡ್ರಿ, ಕುಂತ ಆವಾಜ್ ಮಾಡಕತ್ತಾನ್ರಿ ನಮ್ಮ ಸಮ್ಮು ಅಂತ. ರಂಗೋಲಿ ಹಾಕೋದ್ ಬಿಟ್ಟು ನಾನು ಏನಿಲ್ಲ ಅಂತಂದ್ರು ಈಗ 4 ತಿಂಗಳು ಐತ್ರಿ. ನಾನು 4 ತಿಂಗಳ ಮ್ಯಾಗ ರಂಗೋಲಿ ಹಾಕ್ತೀನಿ.
ಹಾಯ್ ಹಾಯ್ ಹಾಯ್. ಹೂ ಸೆಮ್ಮೆ ಹೋದಿ ಚೀಲ ಹೊಡಿಬಾರ್ಲೆ ಕೋಳಿ.
ಏ ಸಮ್ಮು, ಗೋಧಿ ಚಲ ಹೋತ್ ನೋಡಪ್ಪು.
ಹಾಯ್.
ಈಗ ಒಂದ್ ಸ್ವಲ್ಪ ಕುಂಕುಮ ಹಾಕ್ಬಿಡ್ತೀನಿ. ಸಮೃದ್ಧಿ ಒಂದು ಅಳ್ಳಕತ್ತಾಳ್ರಿ. ಆಯ್ತು ನೋಡ್ರಿ ರಂಗೋಲಿ ಹಾಕೋದು. ಇಲ್ಲಿ ನೋಡ್ರಿ ಸಿಂಪಲ್ ರಂಗೋಲಿ ಡಿಸೈನ್ ಹಾಕಿನ್ರಿ ನಾನು. ಅಷ್ಟೊಂದು ಏನು ಚಂದ ದೊಡ್ಡ ದೊಡ್ಡ ಹಾಕ್ಲಿಕ್ಕೇನು ಬರಲ್ರಿ, ನನಗೆ ಬಂದಂಥದ ದಿನ ಹಾಕ್ತೀನಿ ರೀ ಅಷ್ಟೆ. ಇಲ್ಲಿ ನೋಡ್ರಿ ಅಡಿ ಹುಲ್ ಮಾಡಿಟ್ಟಾಳ್ರಿ. ಕಲ್ಬುರ್ಗಿ ಒಯ್ದು ಮಾರ್ಕೊಂಬರ್ತಾಳ್ರಿ ಇದು ಯಾಡಿ. ಗಂಜಲ್ ಕೆಡ್ದಕ್ರಿ ಅಡಿ. ಈಗ ಇಲ್ಲಿ ಒಂದಿಷ್ಟು ಇಟ್ಟು ಹೋಗ್ಯಾಳ್ರಿ, ನೆಕ್ಸ್ಟ್ ಕೊಯ್ಕೊಂಬರಕ್ಕೆ ಹುಲ್ಲು. ಈಗ ರಂಗೋಲಿ ಅದೆಲ್ಲ ಹಾಕೋದೈತ್ರಿ. ಈಗ ಹೋಗಿ ಚಾ ಇಡ್ತೀನಿ ರೀ, ಚಾ ಮಾಡ್ತೀನಿ. ಮತ್ತು ಇನ್ನ ಗೌರಿದ ಹಾಲು ಕರ್ದಿಲ್ರಿ, ಯಜಮಾನ್ರ ಹಾಲು ಕರಿತಾರ್ರಿ ಅವ್ರು. ನಾನು ಅಡ್ಗೆ ಮಾಡ್ಕೋತೀನಿ ರೀ. ಈಗ ನಮಗೆ ರೆಡಿ ಮಾಡೀನಿ ರೀ, ವ್ಯಾನ್ ಹೊಂಟದಂತ್ರಿ, ಅದಕ್ಕೆ ಸಮಗ್ ಬಿಡಕ್ಕೆ ತೊಗೊಂಡ್ ನಡ್ದೀನಿ ರೀ. ಈಗ ಓ ಎತ್ಕೊಲಿ ನಮ್ಮ ಸಮ್ಮು ನೋಡ್ರಿ ಇಲ್ಲೇ ರೋಡಿಗೆ ನಿಂತಾನ. ಈಗ ಬಂದು ಇನ್ನ ವ್ಯಾನ್ ಹೊಂಟದಂತ್ರಿ ಇಲ್ಲೇ, ಅದಕ್ಕೆ ನಿಂತಿದ್ದೇವ್ರಿ. ಇವತ್ತು ಆ ಬೂಟ್ ಹಾಕಿಲ್ರಿ ಅವನಿಗೆ, ಯಾಕಂದ್ರೆ ಒಂದು ಸ್ವಲ್ಪ ತೊಯ್ಸ್ಕೊಂಡ ಹಸಿ ಮಾಡ್ಯಾನ್ರಿ ಬೂಟ, ಅದಕ್ಕೆ ಸುಮ್ ಕಾಲು ನೆನಿತಾವ ಚಂತಾನ ಅಂತೇಳಿ ಹಾಕ್ಲಿಲ್ರಿ ನಾನು. ಮಳ್ಯಾಗ ತೊಯ್ದವ್ರಿ ಅವು ಒಂದು ಸ್ವಲ್ಪ, ಅದಕ್ಕೆ ಇವತ್ತ ಇವ ಹಾಕೀನ್ರಿ, ಬೂಟ್ ಹಾಕ್ಲಿಲ್ಲ. ಸಮ್ಮು ಹಾಯ್ ಮಾಡಪ್ಪ, ಹಾಯ್ ಹಾಯ್ ಏನು. ಹಾಂ, ನೀನು ಊರಿಗೆ ಹೋಗಿ ಬಂದ್ಯಾನು? ನೀನು ಊರಿಗೆ ಹೋಗಿ ಬಂದಿದ್ದಿ? ಹಾಂ,
ನಿಮ್ ಪಾಸ ಬಲಕೋಪನಿ ನಿನ್ನ ಎಲ್ಲ ಪಾಸ ಒಳಗೆ ಹೋಗಿ.
ಯಾವ ಊರಿಗೆ ಹೋಗಿದ್ದಿ? ನೀನು ಪ್ಯಾರ್ಸಾಬಾದ್ಗೆ ಹೋಗಿ ಬಂದಿದಿ, ಇವತ್ತು ಎಲ್ಲಿಗೆ ನಡೆದಿದಿ?
ಸಾಲಿ.
ಇವತ್ತು ಸಾಲಿಗೆ. ಹಾಂ, ಹೋಗ್ಬಾಪ. ನೋಡ್ರಿ, ಬಿಸಿದ ಜೋಳದ ರೊಟ್ಟಿ ಮಾಡೀನಿ ರೀ. ಮತ್ತು ಅವ್ವ ಅಂತ್ರ ಬೆಂಡಿಕಾಯ್ದ ಖಾರ ಕುಟ್ಟ್ಯಾರಿ, ಹುರ್ದು ಬೆಂಡಿಕಾಯ್ದ ಖಾರ ಕುಟ್ಟ್ಯಾರಿ. ನಾನು ರೊಟ್ಟಿ ಮಾಡೀನಿ ರೀ. ಈಗ ಊಟ ಮಾಡ್ತೇವೆ ರೀ. ಸಮೃದ್ಧಿಗೆ ಅಳಕತ್ತಾಳ್ರಕಿನು ಅವ್ವ ಎತ್ಕೊಂಡಾಳ್ರಿ. ಆಕಿ ಒಂದು ಸ್ವಲ್ಪ ಗಪ್ ಮಾಡಿ ಊಟ ಮಾಡ್ತೀನಿ ರೀ. ನೋಡ್ರಿ, ಬಿಸಿ ಜೋಳದ ರೊಟ್ಟಿ ಮಾಡೀನಿ ರೀ. ಸ್ವಲ್ಪ ಮಾಡೀನಿ ರೀ ರೊಟ್ಟಿ ಉಣ ಪೂರ್ತೇಕನ. ಇಲ್ಲಿ ನೋಡ್ರಿ, ಕಲಗಲ್ನಾಗ ಖಾರ ರೀ, ಬೆಂಡಿಕಾಯಿ ಖಾರ ಕುಟ್ಟ್ಯಾರ ಹುರ್ದು.
ತೆಕ್ಕೋಬೇಕಲ್ಲ, ತೆಗಿಬಿಡಲಾಗದಕಿ.
ನಮ್ಮ ಸಮೃದ್ಧಿ ತೆಗ್ಗುಡ್ಸಲಾಗ್ಯಾಡ್ರಿ, ಅದಕ್ಕೆ ಅವ್ವ ಎತ್ಕೊಂಡು ಕೂತಾಳ್ರಿ.
ಖಾರ ಹತ್ತಂದ್ರೆ ಕಣ್ಣಿಗೆಲ್ಲ ಹತ್ತದಕಿ, ಕಣ್ಣಿಗೆಲ್ಲ.
ಅದಕ್ಕೆ ಇದ್ರಾಗೆ ಅದ ರೀ ಕಲಗಲ್ನಾಗ ಏನ ಖಾರ. ಈಗ ನೋಡ್ರಿ, ನಂದು ಊಟ ಆಗ್ಯದ್ರಿ. ಈಗ ಬಟ್ಟೆ ಉಕ್ಕೊಂಬರ್ತೀನಿ ರೀ. ಬಟ್ಟೆ ಉಕ್ಕೊಂಬಂದ ಮತ್ತು ಮನೆ ಕೆಲಸ ಮಾಡ್ಕೊ ಕುಂದಿರ್ತೀನಿ ರೀ. ಸಮೃದ್ಧಿಗೆ ನೀರಾಗ್ಬಿಟ್ಟೇನಿ ರೀ, ಮನ್ಕೊಂಡಾಳ. ಅವ್ವ ಅಂತ ಊಟ ಮಾಡ್ಕತ್ತಾಳ್ರಿ, ಸಮೃದ್ಧಿ ಮಕ್ಕೊಂಡಾಳ. ಈಗ ನಾನು ಬಟ್ಟೆ ಉಕ್ಕೊಂಬರ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನಾನು ನಿನ್ನೆ ಲಾಗ್ನ ಇವತ್ತು ಸ್ಟಾರ್ಟ್ ಮಾಡಕತ್ತೀನಿ ರೀ. ಯಾಕಂದ್ರೆ ನಿನ್ನೆ ಸ್ಟಾರ್ಟ್ ಮಾಡಿದ್ರಿ ಮತ್ತು ಸ್ಟಾಪ್ ಮಾಡಿದ್ರಿ, ಅಲ್ಲಿಂದ ಮಾಡೋಕ್ಕೆ ಆಗಲಿಲ್ಲ ರೀ ನನಗೆ ವೀಡಿಯೋಸ. ಇವತ್ತು ಶನಿವಾರ ರೀ, ಶನಿವಾರ ಮತ್ತು ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ರೀ. ಈಗಾಗಲೇ ನಿಮ್ಗೆ ಥಂಬ್ನೇಲ್ ಮತ್ತು ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡಕತ್ತೀನಿ ಅಂತೇಳಿ. ಮತ್ತು ಫ್ರೆಂಡ್ಸ್, ಇನ್ನೊಂದು ವಿಷಯ ರೀ, Raithana magalu ಕುಕಿಂಗ್ ಒಳಗೆ ರೀ, ಅದು ಸಪ್ರೇಟ್ ಚಾನಲ್ ಮಾಡಿದ್ದೀನಲ್ಲ ರೀ ನಾನು. ಅದ್ರೊಳಗೆ ಇವತ್ತು ರೆಸಿಪಿ ಅಪ್ಲೋಡ್ ಮಾಡೀನಿ ರೀ. 1 ಗಂಟೆಗೆ ಅಪ್ಲೋಡ್ ಆಗ್ಯದ ರೀ. ಅದನ್ನು ಕೂಡ ನೋಡಿರಿ, ನೋಡ್ಬಿಟ್ಟು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಅದ್ರೊಳಗೂ ನಾನು ಬರೀ ರೆಸಿಪಿ ಹಾಕ್ತೀನಿ ರೀ, ಅದ್ರೊಳಗೆ blog ಇಲ್ರಿ. ಇದು blog ಚಾನಲ್ ಐತ್ರಿ, ಅದು ರೆಸಿಪಿ ರೀ, ಬರೀ ರೆಸಿಪಿ ಅದ್ರೊಳಗೆ. ಯಾಕಂದ್ರೆ ಇದ್ರೊಳಗೆ ನಾನು ನಾನ್ ವೆಜ್ ರೆಸಿಪಿ ಹಾಕಿದ್ರೆ ಬ್ಯಾಡಕ್ಕ ಅನ್ನಕತ್ರಲ್ರಿ. ನಾನ್ ವೆಜ್ ರೆಸಿಪಿ ಒಂದಷ್ಟು ಜನ ಇಷ್ಟಪಡಕತ್ರಿ, ಒಂದಷ್ಟು ಜನ ನಾನ್ ವೆಜ್ ರೆಸಿಪಿ ಬ್ಯಾಡಲಾಗತ್ರಲ್ರಿ. ಅದ್ರ ಸಲೇಕ ನಾನ್ ವೆಜ್ಗಂತ ಹೇಳಿನೇ ನಾನೊಂದು ಸಪ್ರೇಟ್ ರೆಸಿಪಿ ಚಾನಲ್ ಮಾಡಿದ್ರೈತೆ ಅಂತ ಹೇಳಿ ಅನ್ಕೊಂಡು ಅದನ್ನು ಸ್ಟಾರ್ಟ್ ಮಾಡಿರೋದ್ರಿ. ಅದ್ರೊಳಗೆ ಬರೀ ನಾನ್ ವೆಜ್ ರೆಸಿಪಿ ಬರ್ತಾವ್ರಿ. ಯಾರ ನಾನ್ ವೆಜ್ ರೆಸಿಪಿ ನೋಡ್ಲಕ್ಕ ಇಷ್ಟ ಇರ್ತಲ್ರಿ, ದಯವಿಟ್ಟು ಆ ಚಾನಲ್ಗೆ ನಾನ್ ವೆಜ್ ರೆಸಿಪಿನ ನೋಡಿ ಸಪೋರ್ಟ್ ಮಾಡಿರಿ. ಅದ್ರೊಳಗೆ ಭಾರಿ ಅಂದ್ರೆ ಭಾರಿ ಮಸ್ತ್ನಾಗಿರೋ ರೆಸಿಪಿ ಹಾಕಿನ್ರಿ ನಾನಂತೂ ಇವತ್ತು. ಅದನ್ನ ನೋಡಿದ್ರೇನ ಬಾಯಾಗ ನೀರು ಕಡಿಬೇಕು, ಅಷ್ಟು ಸೂಪರಾಗಿ ಬಂದ್ರಿ. ನೀವು ನೋಡಿದ್ರಿ ಅಂತಂದ್ರೆ ನಿಮ್ಗೆ ಗೊತ್ತಾಗ್ತದೆ ಫ್ರೆಂಡ್ಸ್, ಅದ್ರೊಳಗೆ ಎಷ್ಟು ಮಸ್ತ್ನೇ ರೆಸಿಪಿ ಹಾಕಿನ ಅಂತೇಳಿ. ನಾನ್ ವೆಜ್ ರೆಸಿಪಿ ಯಾರ್ಯಾರಿಗೆಲ್ಲ ಇಷ್ಟ ಅದ ದಯವಿಟ್ಟು Raithana magalu ಕುಕಿಂಗ್ ಒಳಗೆ ನೋಡಿ ಸಪೋರ್ಟ್ ಮಾಡಿರಿ. ಅದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಕೊಟ್ಟಿರ್ತೀನಿ ಮತ್ತು ಕಾಮೆಂಟ್ ಬಾಕ್ಸ್ ಒಳಗೂ ಪಿನ್ ಮಾಡಿರ್ತೀನಿ ರೀ. ಅಲ್ಲಿಂದ ನೀವು ಆ ವೀಡಿಯೋಸ್ನ ನೋಡ್ಬೋದು ರೀ, Raithana magalu ಕುಕಿಂಗ್ ವೀಡಿಯೋಸ್ನ ನೋಡ್ಬೋದು. ನಿಮ್ಮೆಲ್ಲರಿಗೂ ಇಷ್ಟ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಇದೇ ರೀತಿ ಅಲ್ಲೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಇದ್ರೇನ ನಾವು ಮುಂದೆ ಬರೋದಕ್ಕಾಗೋದ್ರಿ. ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಕತ್ತೀರಿ, ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬಂದಿರೋದ್ರಿ. ವಾ
ನೀರು ಕುಡಾಕಿಲ್ಲ ಕೊಡು.
ಗಿಲಾಸ, ಆ ಗಿಲಾಸ್ ಕುಡಿಯೋ ನಾವು ಕೊಡ್ತೀನಿ ಇದ್ರ. ಸಮೂಗ ನೀರು ಕುಡಿಯೋ ಗ್ಲಾಸ್ ಒಂದು ಬೇಕಂದ್ರೆ ಅವ್ನಿಗೆ ಕೊಟ್ಟು ಬರ್ತೀನಿ ರೀ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದು. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಇರ್ಲಿಕ್ಕಂತಂದ್ರೆ ಯಾವ ಯೂಟ್ಯೂಬರು ಮುಂದೆ ಬರೋದಕ್ಕೆ ಸಾಧ್ಯ ಇಲ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದಲಿಂತ ನಾವು ಇವತ್ತು ಇಲ್ಲಿವರೆಗೂ ಬಂದು ಮುಟ್ಟಿರೋದ್ರಿ. ಇದೇ ರೀತಿ ಸದಾಕಾಲ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸಪೋರ್ಟ ನಮ್ಮ ಮ್ಯಾಲಿರಲಿ ಅಂತ ಹೇಳಿ ಕೇಳ್ಕೊತೀನಿ ಫ್ರೆಂಡ್ಸ. ಮತ್ತು ಇವಾಗ ಏನಪ್ಪ ಅಂತಂದರೆ ನಾವು ಡಿವೈಡ್ ಆಗಿ ಬಂದ ಇವಾಗ 6 ವರ್ಷ ಮುಗ್ದ 7 ವರ್ಷ ರನ್ನಿಂಗ್ ರೀ. ಈಗ ನಮ್ಮ ಅತ್ತಿ ನಮ್ಮ ಸಲುವಾಗಿ ಏನು ಗಿಫ್ಟ್ ಕೊಟ್ರಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಇವತ್ತು. ಮನೆ ಯಜಮಾನ್ರು ಊರಿಗೆ ಹೋಗಿದ್ರಲ್ರಿ, ಸಮ್ಮು ಮತ್ತು ಯಜಮಾನ್ರು ಊರಿಗೆ ಹೋಗಿದ್ರಲ್ರಿ. ಹಾಗಾಗಿ ನಾನು ಹೋಗಕ್ಕೆ ಇದ್ರು ಊರಿಗೆ, ಆದ್ರೆ ಹೋಗೋಕ್ಕಾಗಲಿಲ್ಲ ರೀ. ಸಮೃದ್ಧಿನ ಸಣ್ಣಕದಳಮ್ಮ ಸುಮ್ಮನೆ ಗಾಳಿ ಬಡಿತ ಗಾಡಿ ಮ್ಯಾಗಂತ ಹೋಗಿರ್ಲಿಲ್ಲ ಅಂತ ನಾನು ಹೇಳ್ದ್ನಲ್ರಿ ಅವತ್ತೇ. ಅದ್ರ ಬರ್ಬೇಕಾದ್ರೆ ಅತ್ತಿ ಅವರ ಮೊಮ್ಮಗ ಹೋಗ್ಯಾನ ಮತ್ತು ಮಗ ಹೋಗ್ಯಾನ, ಅವ್ರ ಸಂಗಟ ಏನು ಕೊಟ್ಟು ಕಳ್ಸ್ಯಾರ, ನಮ್ಮ ಅತ್ತಿ ಏನು ಗಿಫ್ಟ್ ಕಳ್ಸ್ಯಾರ, ಏನ ಮನೆಗೆ ಬೇಕಾಗೋ ಸಾಮಾನು ಕಳ್ಸ್ಯಾರ, ಏನು ಕಳ್ಸ್ಯಾರ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೋಡಮಂತ ಬರ್ರಿ. ಅತ್ತಿ ಕಳ್ಸಿರೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಏನು ಕಳ್ಸ್ಯಾರ ಅಂತ ಹೇಳಿ. ಇವಾಗ ಇಲ್ಲಿ ನೋಡ್ರಿ, ಇವಾಗ ನಮ್ಮ ಅತ್ತಿ ಇದೊಂದು ಪಿಸ್ಬಿ ತುಂಬ ಕಳ್ಸ್ಯಾರ ರೀ. ಏನು ಕಳ್ಸ್ಯಾರ ಅಂತ ನೋಡ್ರಿ. ಮೊದಲಾಗಿ ಇಲ್ಲಿ ನೋಡ್ರಿ, ಹಳ್ಳಿ ಕೊಟ್ಟು ಕಳ್ಸ್ಯಾರ.
ಇತ್ತ ಮೆಣಸಿನ್ಕಾಯಿ.
ಇದು ಹತ್ತಿ ರೀ, ಇದು ನಮ್ಮ ಕಡೆಗೆ ಹತ್ತಿ ಹಾಕ್ತಾರೆ ರೀ. ಹತ್ತಿ ನೋಡ್ರಿ, ಇದು ಹೊಲದೊಳಗಿಂದ ಬಿಡಿಸಿರೋ ಹತ್ತಿ ರೀ ಇದು. ಹತ್ತಿ ಕೊಟ್ಟು ಕಳ್ಸ್ಯಾರ ರೀ. ಒಂದು ಹಿಡಿ ಆಗೋಷ್ಟು ದೇವ್ರ ದೀಪ ಅದು ಹಚ್ಚಕ್ಕೆ ಬರ್ತದಂತೇಳಿ ಹತ್ತಿ ಕೊಟ್ಟು ಕಳ್ಸ್ಯಾರ. ಮತ್ತು ಇಲ್ಲೇ ಕವರ್ನ್ಯಾಗ ನೋಡ್ರಿ ಎಳ್ರಿ, ಎಳ್ಳು ಕೊಟ್ಟು ಕಳ್ಸ್ಯಾರ ರೀ. ಮನೆಗೆ ಉಳ್ಳಾಕತ್ತಾವ ಅಂತೇಳಿ. ಅಂದ್ರೆ ಎಳ್ಳು ಹೋಳ್ಗೆ ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳಿಂದ ಹೋಳ್ಗೆ ಮಾಡ್ತೇವಲ್ಲ ರೀ, ಹೋಳ್ಗಿಗೆ ಆತವ. ಮತ್ತು ಸಜ್ಜಿ ರೊಟ್ಟಿ ಮಾಡ್ದೆ ಅಂದ್ರೆ ಹಚ್ಚಿ ಮಾಡಾಕತ್ತಾವ ರೀ. ಎಳ್ಳ ಜಾಡ್ಸಕ್ಕೆ ಹೋಗಿರ್ತಾರಲ್ರಿ, ಈಗ ಹೊಲದೊಳಗೆ ಎಳ್ಳು ಹಾಕಿರ್ತಾರಲ್ರಿ, ಅವಾಗ ಎಳ್ಳು ಜಾಡ್ಸಕ್ಕೆ ಹೋಗಿ ತಂದಿರುವಂಥ ಎಳ್ಳುಗಳ್ರಿ ಇವ. ಅವರು ಹೊಲ್ದಾಗೇನು ಹಾಕಿಲ್ರಿ, ಆದ್ರೆ ಹಿಂಗೆ ಕೂಲಿಗೆ ಹೋತಾರಲ್ರಿ ಜಾಡ್ಸಕ್ಕೆ ಎಳ್ಳ, ಅವಾಗ ತಂದಿರೋ ಎಳ್ಳು ಇದ್ದಿರ್ಬೋದು ರೀ. ನೋಡ್ರಿ ಎಳ್ಳವ ರೀ, ಒಂದು 2 ಸೇರು ಆಗುವಷ್ಟು ಎಳ್ಳು ಕೊಟ್ಟು ಕಳ್ಸ್ಯಾರ ರೀ ನಮ್ಮ ಅತ್ತಿಯರು. ನೋಡಿದ್ರಲ್ರಿ ನಮ್ಮ ಅತ್ತಿ ಕಳ್ಸಿರೋ ಅಂಥ ಗಿಫ್ಟ್ ರೀ. ಇದೇ ನಮಗೆ ಗಿಫ್ಟ್ ರೀ ನಮ್ಮ ಅತ್ತಿಯರು ಕಳ್ಸಿರೋದು 6 ವರ್ಷಗಳ ನಂತರ ರೀ. ನೋಡ್ರಿ, 6 ವರ್ಷದ ನಂತರ ನಮ್ಮ ಅತ್ತಿ ಕಳ್ಸಿರೋ ಗಿಫ್ಟ ಎಳ್ಳು ನೋಡ್ರಿ. ಈಗ ಇವು ಎಳ್ಳು ಅಂತಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಆತಾವ್ರಿ, ಹೋಳ್ಗೆ ಮಾಡಕ್ಕೆ ಬರ್ತಾವ್ರಿ. ಮತ್ತು ಎಳ್ಳಿಂದ ಕರ್ಚಿಕಾಯಿ ಮಾಡೋಕ್ಕೂ ಬರ್ತಾವೆ, ಸಜ್ಜಿ ರೊಟ್ಟಿ ಮಾಡೋಕ್ಕೂ ಬರ್ತಾವೆ. ಸಂಕ್ರಾಂತಿ ಹಬ್ಬಕ್ಕಂತೂ ಮೇನ್ ಬೇಕ್ರಿ ನಮ್ಮ ಕಡೆಗೆ ಎಳ್ಳು ಪೀಡಿ ಮಾಡ್ತೇವ್ರಿ ನಾವು ಸಂಕ್ರಾಂತಿ ಹಬ್ಬಕ್ಕೆ, ಅವಾಗಂತೂ ಬೇಕೇ ಬೇಕ್ರಿ. ಅದಕ್ಕೆ ಅತ್ತಿ ಕೊಟ್ಟು ಕಳ್ಸ್ಯಾರ ನೋಡ್ರಿ ಇವ. ನೋಡಿದ್ರಲ್ರಿ ನಮ್ಮ ಅತ್ತಿ ನಮ್ಮ ಸಲುವಾಗಿ ಏನು ಕೊಟ್ಟು ಕಳ್ಸ್ಯಾರ ಅಂತೇಳ್ರಿ. ಗಿಫ್ಟ್ ಅಂತಂದ್ರೆ ಇದೇ ನೋಡ್ರಿ, ನಮಗೆ ಕೊಟ್ಟು ಕಳ್ಸಿರೋದು ನಮ್ಮ ಅತ್ತಿ ಗಿಫ್ಟ. 6 ವರ್ಷದ ಮೇಲೆ ನಮ್ಮ ಅತ್ತಿ ಕೊಟ್ಟು ಕಳ್ಸಿರೋದ ಹೇಳ್ರಿ. ಮನೆಗೆ ಬರ್ತಾವಂತ ಹೇಳಿ ಒಂದಷ್ಟು ಇದ್ದಿರ್ಬೇಕ್ರಿ ಮನ್ಯಾಗ ಜಾಸ್ತಿ, ಅದ್ರ ಲೆಕ್ಕ ಮತ್ತು ಎಲ್ಲಿ ಖರೀದಿ ತಗೋರಿ ಅಂತ ಹೇಳಿ ಕೊಟ್ಟು ಕಳ್ಸಿರಿ ಯಜಮಾನ್ರ ಸಂಗಟ.